ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬಾ ಜನ ಜಾಬ್ ಬಗ್ಗೆ ಎಂಕ್ವೈರೀಸ್ ಮಾಡ್ತಾ ಇದ್ರೆ, ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಯಾವ ತರ ನಾವು ವರ್ಕ್ ಮಾಡ್ಬೋದು, ಸೊ ಯಾರೆಲ್ಲ ವರ್ಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತುಂಬಾ ಜನ ಎಂಕ್ವೈರೀಸ್ ಮಾಡಿದ್ರೆ, ಹಾಗಾಗಿ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ನಾನು. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಸೊ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಾನು ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನಂತ ಎಷ್ಟೋ ಜನ ಹೌಸ್ ವೈಫ್ಗಳು ಸೊ ಎಜುಕೇಟೆಡ್ಸ್ ಆಗಿರ್ತಾರೆ, ಸೊ ಎಜುಕೇಶನ್ ಮಾಡ್ಕೊಂಡಿರ್ತಾರೆ. ಕೆಲವರು ಎಜುಕೇಶನ್ ಕೂಡ ಮಾಡ್ಲಿಕ್ಕೆ ಆಗಿರೋದಿಲ್ಲ. ಅಂಥವ್ರಿಗೆಲ್ಲ ಇದು ತುಂಬಾನೇ ಬೆನಿಫಿಟ್ಸ್ ಆಗಿರುವಂತ ಒಂದು ಪ್ಲಾಟ್ಫಾರ್ಮ್. ಅಂಡ್ ಇದು ಗವರ್ಮೆಂಟ್ ಇಂದ ರಿಜಿಸ್ಟರ್ಡ್ ಆಗಿದೆ. ಸೊ ಭಾರತೀಯ ಉದ್ಯೋಗ ರತ್ನ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸೊ ಕಂಪ್ಲೀಟ್ ಲೀಗಲ್ ಆಗಿದೆ. ಕಂಪ್ನಿ ಬಗ್ಗೆ ಹೇಳ್ಬೇಕಂದ್ರೆ ಕಂಪ್ಲೀಟ್ ಲೀಗಲ್ ಆಗಿದೆ. ಸೊ ಇನ್ನು ಕೆಲವರು ಇದರಲ್ಲಿ ಜಾಯ್ನ್ ಆಗಿರೋರು ಹೇಳ್ತಾರೆ, ಸೊ ಈ ಪ್ಲಾಟ್ಫಾರ್ಮ್ ಅಲ್ಲಿ ಹಾಗೇನಿಲ್ಲ, ಸೊ ಯಾವ್ದೋ ರೀತಿ ಕೋರ್ಸಸ್ ಇಲ್ಲ, ಹಾಗೆ ಹೀಗೆ ಅಂತ. ಸೊ ನೀವು ಚೂಸ್ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಮೆಂಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಒಂದು ಮೆಂಟರ್ ಅನ್ನ, ಸೊ ಮೆಂಟರ್ ಗೈಡೆನ್ಸ್ ಅನ್ನ ಚೂಸ್ ಮಾಡ್ಕೊಳ್ತೀರಾ, ಅದ್ರಲ್ಲಿ ನೀವು ಪರ್ಫೆಕ್ಟ್ ಆಗಿರ್ಬೇಕು. ಸೊ ಮೆಂಟರ್ಸ್ ಗಳನ್ನ ಸ್ವಲ್ಪ ದಿನ ಫಾಲೋ ಮಾಡ್ಬೇಕು ಅಂತ ಅಂದ್ರೆ, ಅವ್ರದ್ದು ಇನ್ಸ್ಟಾಗ್ರಾಮ್ ID ಇರುತ್ತೆ, ವಾಟ್ಸಪ್ ಇರುತ್ತೆ, ಅದ್ರಲ್ಲಿ ಫಾಲೋ ಮಾಡಿ ಅವ್ರ ಸ್ಟೂಡೆಂಟ್ಗಳು ಏನ್ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಅವ್ರ ಸ್ಟೂಡೆಂಟ್ಗಳು ಕೂಡ ಇದೇ ತರ ಅರ್ನಿಂಗ್ಸ್ ಮಾಡ್ತಾ ಇದಾರೆ ಅಂತ ಫಾಲೋ ಮಾಡಿ ನೀವು ಲಾಗಿನ್ ID create ಮಾಡ್ಕೊಂಡ್ರೆ ನಿಮ್ಗೆ ಅದು ಫೇಕ್ ಅನ್ಸಲ್ಲ. ಯಾಕಂತಂದ್ರೆ ಇಲ್ಲಿರುವಂತ ಡಿಜಿಟಲ್ ಸ್ಕಿಲ್ಸ್ ನಿಮ್ಗೆ ಇಂಗ್ಲಿಷ್, ಹಿಂದಿಯಲ್ಲಿ ಇರತ್ತೆ. ಬಟ್ ಕನ್ನಡದಲ್ಲಿ ಗೈಡೆನ್ಸ್ ಮಾಡೋರು ತುಂಬಾನೇ ಕಡಿಮೆ. ಸೊ ನೀವೇನಾದ್ರೂ ಈ ಪ್ಲಾಟ್ಫಾರ್ಮ್ ಅಲ್ಲಿ ಲಾಗಿನ್ ID create ಮಾಡ್ಕೊಳ್ಬೇಕಂತಂದ್ರೆ ಫಸ್ಟ್ ನೀವು ಕೋರ್ಸಸ್ ಅನ್ನ ಚೂಸ್ ಮಾಡ್ಕೋಬೇಕು. ನಿಮ್ಗೆ ಕೋರ್ಸಸ್ ಅಲ್ಲಿ ನಿಮ್ಗೆ ತುಂಬಾ ಆಪ್ಷನ್ಸ್ ಇದೆ. ಸೊ 6 ಕೋರ್ಸಸ್ ಇದೆ, ಬಟ್ ಅದ್ರಲ್ಲಿ ಯಾವುದೇ ರೀತಿ ಯೂಸ್ ಇರೋದಿಲ್ಲ ನಿಮ್ಗೆ. ಸೊ 2 ಕೋರ್ಸಸ್ ಇಂದ ಮಾತ್ರ ನೀವು ಇನ್ಕಮ್ ಜನರೇಟ್ ಮಾಡ್ಲಿಕ್ಕಾಗತ್ತೆ. ಸೊ ಒಂದು finance mastery bundle and business mastery bundle. Finance ಮಾಸ್ಟ್ರಿಯಲ್ಲಿ ನಿಮ್ಗೆ stock marketing, freelancing, affiliate marketing ಬರುತ್ತೆ. ಅಂಡ್ ಬಿಸ್ನೆಸ್ ಮಾಸ್ಟ್ರಿಯಲ್ಲಿ drop shipping, freelancing, stock marketing and affiliate marketing. So ನೀವು ಹೈಯೆಸ್ಟ್ ಇನ್ಕಮ್ ಜನರೇಟ್ ಮಾಡಬೇಕು ಅಂತ ಅಂದ್ರೆ ಬಿಸ್ನೆಸ್ ಮಾಸ್ಟ್ರಿನ ಚೂಸ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇದರಲ್ಲಿ ಡ್ರಾಪ್ ಶಿಪ್ಪಿಂಗ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ನೀವು ಓನ್ ಆಗಿ ಬಿಸ್ನೆಸ್ ಕೂಡ ರನ್ ಮಾಡ್ಬೋದು. ಸೊ ಇಲ್ಲಿ ನೀವು ಎಷ್ಟು ಡಿಜಿಟಲ್ ಸ್ಕಿಲ್ಸ್ ಅನ್ನ ಕಲಿತೀರಾ ಅಷ್ಟು ಬೆನಿಫಿಟ್ಸ್. ಸೊ ನಾನು ಅವಾಗ್ಲೇ ಹೇಳ್ದೆ, ಕಂಪ್ನಿ ಕೂಡ ಕಂಪ್ಲೀಟ್ ಲೀಗಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ಕಂಪ್ನಿ ಬಗ್ಗೆ ನಾನು ಉದ್ಯೋಗ ಅವಾರ್ಡ್ ಕೂಡ ತಗೊಂಡಿದ್ದೆ ಅಂಡ್ ಗೌರ್ಮೆಂಟ್ ಇಂದ ಸರ್ಟಿಫೈಡ್ ಆಗಿದೆ. ಸೊ ಅದನ್ನೆಲ್ಲ ಡೀಟೇಲ್ಸ್ ಅನ್ನು ನಿಮ್ಗೆ ಇಲ್ಲೇ ಹಾಕ್ತೀನಿ, ನೀವು ಚೆಕ್ ಮಾಡ್ಕೊಳ್ಬೋದು. ಅಂಡ್ ನನ್ನ ಸ್ಟೂಡೆಂಟ್ಸು ಇದರಲ್ಲಿ 1000 ಮೇಲೆ ಇದ್ದಾರೆ. ಸೊ ಎಲ್ಲರೂ ಕೂಡ ಹೇಗೆ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ, ಸೊ ಹೇಗೆ ಗೈಡೆನ್ಸ್ ತಗೊಂತಾ ಇದ್ದಾರೆ, ಅದ್ರ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಲಾಗಿನ್ ID create ಮಾಡ್ಕೊಳ್ಬೇಕಂತ ಅಂದ್ರೆ ಪೇ ಮಾಡಿನೇ ಲಾಗಿನ್ ID create ಮಾಡ್ಕೊಳ್ಬೇಕು. ಯಾಕಂತ ಅಂದ್ರೆ ಇಲ್ಲಿ ನಿಮ್ಗೆ ಅವರು ಯಾವುದೇ ರೀತಿಯ ಎಜುಕೇಶನ್ ಅನ್ನ ಕೇಳಿಲ್ಲ. ಅದ್ರ ಬದಲಾಗಿ ಅವರೇ ಕೋರ್ಸಸ್ ಅನ್ನ ಪ್ರೊವೈಡ್ ಮಾಡಿ ಸ್ಕಿಲ್ಸ್ ಅನ್ನ ನಿಮ್ಗೆ ಹೇಳ್ಕೊಡ್ತಾರೆ. ಆ ಸ್ಕಿಲ್ಸ್ ಅನ್ನ ನೀವು ಕಲ್ತ್ಕೊಂಡ್ರೆ ಡೆಫಿನೆಟ್ಲಿ ಇಲ್ಲಿ ನೀವು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ಇವಾಗ ಫ್ರೀಲ್ಯಾನ್ಸಿಂಗ್ ಅಂದ್ರೆ ಏನು, ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದ್ರೆ, ಸ್ಟಾಕ್ ಮಾರ್ಕೆಟಿಂಗ್ ಅಂದ್ರೆ ಏನು ಅಂಡ್ ಡ್ರಾಪ್ ಶಿಪ್ಪಿಂಗ್ ಅಂದ್ರೆ ಏನು, ಮೂರನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ಮೂರಲ್ಲಿ ಯಾವ ತರ ನೀವು ಇನ್ಕಮ್ ಜನರೇಟ್ ಮಾಡ್ತೀರಾ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಅಂದ್ರೆ, ಸೊ ಏನು ಕಂಪ್ನಿಯ ಬಂಡಲ್ಸ್ ಅಂದ್ರೆ ಕೋರ್ಸಸ್ ಇರುತ್ತೆ. ಸೊ ಅದನ್ನ ನೀವು ಸೊ ಸೇಲ್ ಮಾಡಿ, ಅಂದ್ರೆ ಮತ್ತೊಬ್ರಿಗೆ ನೀವು ಸೇಲ್ ಮಾಡಿ ಅರ್ನಿಂಗ್ಸ್ ಅನ್ನ ಮಾಡ್ಬೋದು. ಅಂಡ್ ಫ್ರೀಲ್ಯಾನ್ಸಿಂಗ್ ಅಂದ್ರೆ copywriting ಬರುತ್ತೆ, content writing ಬರುತ್ತೆ, ಇಮೇಲ್ ಮಾರ್ಕೆಟಿಂಗ್ ಬರುತ್ತೆ, ಸೊ ಫೇಸ್ಬುಕ್ ಆಡ್ರನ್ಸ್ ಬರುತ್ತೆ, ಯೂಟ್ಯೂಬ್ ಆಡ್ರನ್ಸ್ ಬರುತ್ತೆ. ಇದರಲ್ಲಿ ನೀವು ಹೇಗೆ ಇನ್ಕಮ್ ಅನ್ನ ಮಾಡೋದು ಅನ್ನೋದನ್ನ ಕಂಪ್ಲೀಟ್ ಅವರೇ ಟ್ರೈನಿಂಗ್ ಕೊಟ್ಟಿರ್ತಾರೆ. ಸೊ ಇದನ್ನೆಲ್ಲ ಕಲೀಲಿಕ್ಕೆ ನಿಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಕನ್ನಡ ಟ್ರೈನಿಂಗ್ ತಗೊಂಡ್ರೆ ಡೆಫಿನೆಟ್ಲಿ ಬೇಗ ಕಲಿತು ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ನಾನು ಕನ್ನಡದಲ್ಲಿ ಕೂಡ ನಿಮಗೆ ಗೈಡ್ ಮಾಡ್ತೀನಿ. ಸೊ ನನ್ನ ಸ್ಟೂಡೆಂಟು ತುಂಬ ಜನ ಕಾಪಿ ರೈಟರ್ ಆಗಿ, ಕಂಟೆಂಟ್ ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದ್ರದ್ದು ಕೂಡ ನಾನು ಇಲ್ಲಿ ಡೀಟೇಲ್ಸ್ ಅನ್ನ ಹಾಕ್ತೀನಿ. So copywriting, content writing ಅಲ್ಲಿ ನೀವು ಫಾರಿನ್ ಕಂಪ್ನಿಗಳಲ್ಲಿ ಟೈ ಅಪ್ ಆಗ್ತೀರಾ. ಫಾರಿನ್ ಕಂಪ್ನಿಗಳಲ್ಲಿ ಟೈ ಅಪ್ ಆಗ್ಬೇಕಂದ್ರೆ ನಿಮಗೆ ಬೇಸಿಕ್ ಇಂಗ್ಲಿಷ್ ನಾಲೆಡ್ಜ್ ಇರಬೇಕು. ಸೊ ನಿಮ್ಗೆ ಇಂಗ್ಲಿಷ್ ನಾಲೆಡ್ಜ್ ಇಲ್ಲ ಅಂತಂದ್ರೆ ಇಂಗ್ಲಿಷ್ ಅನ್ನು ನೀವು ಈ ಒಂದು ಕೋರ್ಸಸ್ ಅಲ್ಲಿ ಕಲ್ತ್ಕೋಬಹುದು. ಇಂಗ್ಲಿಷ್ ಅನ್ನು ಕಲ್ತ್ಕೊಂಡು ನೀವು ಮಾಡ್ಬೋದು. And copywriting, content writing ಅಲ್ಲಿ ನಿಮಗೆ ಔಟ್ ಆಫ್ ಕಂಟ್ರಿಯಲ್ಲಿ ನೀವೇನಾದ್ರೂ ಟೈ ಅಪ್ ಆದ್ರೆ ಕಂಪ್ನಿಗಳಲ್ಲಿ, ಸೊ ನಿಮಗೆ ಡಾಲರ್ ವೈಸ್ ಅರ್ನಿಂಗ್ಸ್ ಇರುತ್ತೆ, ಅಂದ್ರೆ ಪೇಮೆಂಟ್ಸ್ ಇರುತ್ತೆ. ಸೊ ನೀವು ಮಂತ್ಲಿಗೆ ನೀವೇನಾದ್ರೂ ಬಿಗಿನರ್ಸ್ ಆಗಿದ್ರೆ ಬೈ ಚಾನ್ಸ್ 40 to 50K, ಅಂದ್ರೆ 40ರಿಂದ 50 ಸಾವಿರ ದುಡಿಬಹುದು ಫ್ರೀಲ್ಯಾನ್ಸಿಂಗ್ ಅಲ್ಲಿ. ಅದು copywriting, content writing ಮಾಡಿ. ಅಕಸ್ಮಾತ್ ನೀವೇನಾದ್ರೂ ಇನ್ನು ಎಕ್ಸ್ಪೀರಿಯನ್ಸ್ ಆಗಿ ಸೊ ಸ್ವಲ್ಪ ಚೆನ್ನಾಗಿ ಅವ್ರಿಗೆ ವರ್ಕ್ ಮಾಡಿಕೊಟ್ರೆ ನಿಮಗೆ ಮಂತ್ಲಿಗೆ ನೀವೇನಿಲ್ಲ ಅಂದ್ರೂ 1ರಿಂದ 2 ಲಕ್ಷ ಸಂಪಾದನೆ ಮಾಡ್ಬೋದು. ಅದು ಮನೆಯಲ್ಲಿ ಕುತ್ಕೊಂಡು ನಿಮ್ಮ ಸ್ಮಾರ್ಟ್ ಫೋನನ್ನು ಯೂಸ್ ಮಾಡಿಕೊಂಡು. ಸೊ ನಾನಿಲ್ಲಿ ಎವ್ರಿ ಡೇ, ಸೊ ನಾನು ನನ್ನ ಫೋನನ್ನು ಯೂಸ್ ಮಾಡಿಕೊಂಡು, ಒಂದು ಒಳ್ಳೆ ಇಂಟರ್ನೆಟನ್ನು ಯೂಸ್ ಮಾಡಿಕೊಂಡು ಎವ್ರಿ ಡೇ ಇನ್ಕಮ್ ಜನರೇಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಸ್ಯಾಲ್ರಿ ಒಂದು ಏನೇನು ನನಗೆ ಪೇಮೆಂಟ್ ಆಗಿದೆ ಅದನ್ನು ಕೂಡ ನಾನು ಹಾಕ್ತೀನಿ. ಇಲ್ಲಿ ನಾನು 2 ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳ್ದಾಗೆ ನೀವು ಚೂಸ್ ಮಾಡ್ಕೊಳ್ಬೇಕಾದ್ರೆ ಒಂದು ಒಳ್ಳೆ ಮೆಂಟರ್ನ ಚೂಸ್ ಮಾಡ್ಕೊಳ್ಳೋದು ಬೆಟರ್ ಆಗಿರುತ್ತೆ. ಸೊ ಮೆಂಟರ್ಸ್ ಅವ್ರೇನು ನಿಮ್ಗೆ ಹೇಳ್ಕೊಡ್ತಾರೆ ಅದೇ ನಿಮಗೆ ಫ್ಯೂಚರ್ಗೆ ಯೂಸ್ ಆಗೋದು. ಅಂಡ್ ಸ್ಟಾಕ್ ಮಾರ್ಕೆಟಿಂಗ್ ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ ಸ್ಟಾಕ್ ಮಾರ್ಕೆಟಿಂಗ್ ಬಗ್ಗೆ. ಇವಾಗ ಎಕ್ಸಾಂಪಲ್ಗೆ ನಮ್ಮ ಹತ್ರ 100 ರುಪೀಸ್ ಇರುತ್ತೆ ಅನ್ಕೊಳ್ಳಿ. ಆ 100 ರುಪೀಸ್ನ ನಾನು ನನ್ನ ಅಕೌಂಟಲ್ಲಿ ಇಟ್ಕೊಂಡ್ರೆ ಅದು ಅಂತೂ ಡಬಲ್ ಆಗೋದಿಲ್ಲ. ಬಟ್ ನೀವು ಸ್ಟಾಕ್ ಮಾರ್ಕೆಟಿಂಗ್ ತಗೊಂಡೋಗಿ ಹಾಕ್ದಾಗ ಅದು ಸೊ ನೀವು ಡಬಲ್ ಮಾಡ್ಕೋಬಹುದು, ತ್ರಿಬಲ್ ಮಾಡ್ಕೋಬಹುದು. ಎಕ್ಸಾಂಪಲ್ಗೆ 100 ರುಪೀಸ್ ಹಾಕಿ ನೀವು 500 ರುಪೀಸ್ ಇನ್ಕಮ್ ಜನರೇಟ್ ಮಾಡ್ಬೋದು ಸ್ಟಾಕ್ ಮಾರ್ಕೆಟಿಂಗ್ ಅಲ್ಲಿ. ಸೊ ಸ್ಟಾಕ್ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೂ ನಾಲೆಡ್ಜ್ ಇರಬೇಕು. ಸೊ ಇದ್ರ ಬಗ್ಗೆನೂ ಕಂಪ್ನಿಯಿಂದ ಟ್ರೈನಿಂಗ್ ಇದೆ ಅಂಡ್ ನನ್ನ ಕಡೆಯಿಂದನೂ ನಿಮಗೆ ಟ್ರೈನಿಂಗ್ ಇರುತ್ತೆ. ಕನ್ನಡದಲ್ಲಿ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಅಂಡ್ ಡ್ರಾಪ್ ಶಿಪ್ಪಿಂಗ್, ಸೊ ಇವಾಗ ನೀವು ಯಾವುದೋ ಒಂದು ಓನ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ಜ್ಯುವೆಲ್ರಿ ಬಿಸ್ನೆಸ್ ಆಗಿರ್ಬೋದು, ಹುಡುಗರು ಕೂಡ ಬಿಸ್ನೆಸ್ ಮಾಡ್ತಾರೆ. ಸೊ ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ನೀವು ಓನ್ ಆಗಿ ಬಿಸ್ನೆಸ್ ಅನ್ನ ಇಲ್ಲಿ ಲಾಗಿನ್ ID create ಮಾಡ್ಕೊಂಡು ಅಮೆಝಾನ್, ಶಾಪ್ಸಿ, ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಓನ್ ಆಗಿ ID create ಮಾಡ್ಕೊಂಡು ನೀವು ಸೊ ಇದ್ರಲ್ಲಿ ಕೂಡ ನೀವು ವರ್ಕ್ ಮಾಡ್ಬೋದು ಅಮೆಝಾನ್, ಶಾಪ್ಸಿ, ಫ್ಲಿಪ್ಕಾರ್ಟ್ ಅಲ್ಲಿ. ಸೊ ಇದ್ರಲ್ಲೂ ಕೂಡ ನಿಮಗೆ ಒಳ್ಳೆ ಪೇಮೆಂಟ್ ಇರುತ್ತೆ. ಸೊ ಮಂತ್ಲಿಗೆ 30,000 to 40,000 payment ಇರುತ್ತೆ. ಸೊ ಯಾರೆಲ್ಲ ಲಾಗಿನ್ ID create ಮಾಡ್ಕೊಳ್ಬೇಕು ಅನ್ಕೊಂಡಿರ್ತೀರಾ, ಸೊ ಅವ್ರಿಗೆ ನಾನು ಇಲ್ಲಿ ಫೈನಾನ್ಸ್ ಮಾಸ್ಟರ್ ಬಂಡಲ್ಗೆ ಏನ್ ಪ್ರೈಸ್ ಇರುತ್ತೆ ಅಂಡ್ ಬಿಸ್ನೆಸ್ ಮಾಸ್ಟರ್ ಬಂಡಲ್ಗೆ ಏನ್ ಪ್ರೈಸ್ ಇರುತ್ತೆ, ಸೊ ಅದನ್ನ ಮೆನ್ಷನ್ ಮಾಡಿರ್ತೀನಿ. ಫೈನಾನ್ಸ್ ಮಾಸ್ಟರ್ಗೆ ಜಾಯ್ನ್ ಆಗ್ಬೇಕಂದ್ರೆ ನೀವು 14,999 ಪೇ ಮಾಡಬೇಕಾಗತ್ತೆ. ಅಂಡ್ ಬಿಸ್ನೆಸ್ ಮಾಸ್ಟರ್ಗೆ ಜಾಯ್ನ್ ಆಗೋದಾದ್ರೆ 20,999 ಪೇ ಮಾಡಬೇಕಾಗತ್ತೆ. ಪೇ ಮಾಡಿ ಲಾಗಿನ್ ID create ಮಾಡ್ಕೊಳ್ಬೇಕಾಗತ್ತೆ. ಅಂಡ್ ತುಂಬಾ ಜನ ಹೇಳೋದು ಇದೆಲ್ಲ ಫೇಕು ಸ್ಕ್ಯಾಮ್ ಅಂತ. ಖಂಡಿತವಾಗ್ಲೂ ಇಲ್ಲ. ಫೇಕು ಸ್ಕ್ಯಾಮ್ ಅಂತ ಅನ್ಕೊಂಡಿದ್ರೆ ನೀವು ಅಲ್ಲೇ ಇರ್ತೀರಾ, ಮುಂದೆ ಅಂತೂ ಹೋಗ್ಲಿಕ್ಕಾಗಲ್ಲ. ಯಾಕಂದ್ರೆ ಫೇಕ್ ಸ್ಕ್ಯಾಮ್ ಆಗಿದ್ದಿದ್ರೆ ಕಂಪ್ನಿ ಕಡೆಯಿಂದ ನನಗೆ ಸರ್ಟಿಫಿಕೇಟ್ ಕೂಡ ಸಿಗ್ತಿರ್ಲಿಲ್ಲ, ಕಂಪ್ನಿ ಕಡೆಯಿಂದ ಅವಾರ್ಡ್ ಕೂಡ ಸಿಗ್ತಿರ್ಲಿಲ್ಲ. ಸೊ ಇದನ್ನೆಲ್ಲ ನಾವು ಓನಾಗಿ ಎಲ್ಲೂ ಪರ್ಚೇಸ್ ಕೂಡ ಮಾಡ್ಲಿಕ್ಕಾಗಲ್ಲ. ಸೊ ಕಂಪ್ನಿ ನಾನು ಏನೇನು ಇವೆಂಟ್ ಅನ್ನ ಅಟೆಂಡ್ ಮಾಡಿದ್ದೀನಿ ಅಲ್ಲಿಂದ ಸಿಕ್ಕಿರೋವಂಥದ್ದು ಇದೆಲ್ಲ. ಸೊ ಇದರಲ್ಲಿ ನಾನು ಟೂ ಇಯರ್ ಇಂದ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಜೆನ್ಯೂನ್ ಇದೆ. ಈ ಪ್ಲಾಟ್ಫಾರ್ಮ್ ಅಲ್ಲಿ ಹೌಸ್ ವೈಫ್, ಪ್ರೊಫೆಷನಲಿ ವರ್ಕ್ ಮಾಡೋರು, ಡಾಕ್ಟರ್ಸ್, ಇಂಜಿನಿಯರ್ಸ್, ಲಾಯರ್ಸ್, ಪೊಲೀಸ್ ಆಗಿರ್ಬೋದು, ಗೌರ್ಮೆಂಟ್ ಅಫಿಷಿಯಲ್ಸ್ ಕೂಡ ತುಂಬಾ ಜನ ವರ್ಕ್ ಮಾಡ್ತಾ ಇದ್ದಾರೆ ನನ್ನ ಸ್ಟೂಡೆಂಟ್ಸೇ. ಸೊ ತುಂಬಾ ಚೆನ್ನಾಗಿ ಅರ್ನಿಂಗ್ಸ್ ಕೂಡ ಮಾಡ್ತಾ ಇದ್ದಾರೆ. ಅಂಡ್ ಹೌಸ್ ವೈಫ್ ಕೂಡ, ಮತ್ತೆ ಇಲ್ಲಿ ಬರೀ ಲೇಡೀಸ್ ಮಾತ್ರ ಅಲ್ಲ, ಜೆಂಟ್ಸ್ ಕೂಡ ವರ್ಕ್ ಮಾಡ್ಬೋದು. ತುಂಬಾ ಜನ ಅದೇ ಕ್ವಶನ್ಸ್ ಕೇಳೋದು, ಸೊ ಲೇಡೀಸ್ ಮಾತ್ರ ಮಾಡೋದಾ, ಜೆಂಟ್ಸ್ ಮಾಡೋಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು. ಯಾರು ಬೇಕಾದ್ರೂ ವರ್ಕ್ ಮಾಡ್ಬೋದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ವಾಟ್ಸಪ್ ನಂಬರ್ ಹಾಕಿದ್ದೀನಿ, ಅದ್ರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅಂಡ್ ಕಂಪ್ಲೀಟ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇದ್ರಲ್ಲಿ ಯಾವ ಥರ ಇರುತ್ತೆ, ಫ್ರೀಲ್ಯಾನ್ಸಿಂಗಲ್ಲಿ ಯಾವ ಥರ ಜಾಬ್ ಮಾಡ್ತೀರಾ, ಸೊ ಅಫಿಲಿಯೇಟ್ ಮಾರ್ಕೆಟಿಂಗಲ್ಲಿ ಯಾವ ಥರ ಮಾಡ್ತೀರಾ, ಸೊ ಎಲ್ಲನೂ ಕಂಪ್ಲೀಟ್ ಮಾಹಿತಿ ಹಾಕಿದ್ದೀನಿ. ಸೊ ನಾನು ಕೂಡ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಸೊ ಹೈಯೆಸ್ಟ್ ಇನ್ಕಮನ್ನು ಜನ್ರೇಟ್ ಮಾಡಿದ್ದೀನಿ. ಸೊ ನೀವು ಮನೆಯಲ್ಲಿ ಕೂತ್ಕೊಂಡು 2ರಿಂದ 3 ಅವರ್ ಟೈಮ್ ವೇಸ್ಟ್ ಮಾಡೋ ಬದಲು ಡಿಜಿಟಲ್ ಸ್ಕಿಲ್ಸನ್ನು ಕಲೀರಿ. ಡಿಜಿಟಲ್ ಸ್ಕಿಲ್ಸ್ ಕಲಿಯೋದು ವೆರಿ ಇಂಪಾರ್ಟೆಂಟ್. ಇವಾಗ ಎಷ್ಟೇ ನಾವು ಎಜುಕೇಟೆಡ್ಸ್ ಆಗಿದ್ರು ಕೂಡ ಸೊ ಸ್ಕಿಲ್ಸನ್ನು ಕಲಿತು ಅರ್ನಿಂಗ್ಸ್ ಮಾಡೋರು ತುಂಬ ಜನ ಇದ್ದಾರೆ. ಓದಿಲ್ದೇ ಇರೋರು ಸ್ಟಾಕ್ ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ, ಯಾಕಂದ್ರೆ ಅವ್ರಿಗೆ ಕಂಪ್ಲೀಟ್ ನಾಲೆಡ್ಜ್ ಇರುತ್ತೆ. ಸ್ಟಾಕ್ ಮಾರ್ಕೆಟಿಂಗ್ ಅಲ್ಲಿ 1 ಕೋಟಿ ಮಾಡಿರೋರು ಇದ್ದಾರೆ, 1 ಕೋಟಿಯಿಂದ 1 ರೂಪಾಯಿಗೆ ಬರೋರು ಇದ್ದಾರೆ. ಯಾಕಂದ್ರೆ ನಾವ್ ಎಷ್ಟು ಸ್ಕಿಲ್ಸ್ ಅನ್ನ ಕಲಿತೀವಿ ಅಷ್ಟು ನಮಗೆ ಬೆನಿಫಿಟ್ಸ್. ಸೊ ಮನೆಯಲ್ಲಿ ಕುತ್ಕೊಂಡು 2ರಿಂದ 3 ಅವರ್ ಟೈಮ್ ವೇಸ್ಟ್ ಮಾಡೋ ಬದಲು, 2ರಿಂದ 3 ಅವರ್ ಸೋಷಿಯಲ್ ಮೀಡಿಯಾ ಟೈಮ್ ಕೊಡೋ ಬದಲು ಅದೇ ಟೈಮನ್ನ ನೀವು ವರ್ಕ್ ಕೊಟ್ಟು ಸೊ ಮನೆಯಲ್ಲೇ ಕುತ್ಕೊಂಡು ಸಂಪಾದನೆ ಮಾಡಿ. ಸೊ ಇಷ್ಟು ವರ್ಕ್ ಡೀಟೇಲ್ಸ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದು ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಸೊ ವಾಟ್ಸಪ್ಪಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಸೊ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಅಂಡ್ ಯಾರೆಲ್ಲ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ನೋಡಿಬಿಟ್ಟು ಆಮೇಲೆ ಎಂಕ್ವೈರೀಸ್ ಮಾಡಿ. ಇದು ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಕೂಡ ನಿಮ್ಗೆ ಅರ್ಥ ಆಗೋದು, ಇಲ್ಲಾಂದ್ರೆ ಅರ್ಥ ಆಗೋದಿಲ್ಲ. ಸೊ ನಾನು ಅವಾಗಲೇ ಹೇಳಿದಾಗೆ ವೆರಿ ಇಂಪಾರ್ಟೆಂಟ್ ಫ್ರೀಲ್ಯಾನ್ಸಿಂಗ್. ಸೊ ಇಲ್ಲಿ ಕೆಲವ್ರು ಏನು ಅನ್ಕೊಂಡಿರ್ತಾರೆ, ಮತ್ತೊಬ್ರನ್ನ ಜಾಯಿನ್ ಮಾಡಿಸಿದ್ರೆ ಮಾತ್ರ ನಮ್ಗೆ ಇನ್ಕಮ್ ಅಂತ. ನೆವರ್. ಸೊ ಇದು ಚೈನ್ ಸಿಸ್ಟಮ್ ಅಲ್ಲ, ಯಾವುದೇ ರೀತಿ ಇದು ಚೈನ್ ಸಿಸ್ಟಮ್ ಅಲ್ಲ. ಸೊ ಇಲ್ಲಿ ನೀವು ವರ್ಕ್, ನೀವಾಗೆ ನೀವು ವರ್ಕ್ ಮಾಡಿ ಅರ್ನಿಂಗ್ಸ್ ಅನ್ನ ಮಾಡ್ಬೋದು. ಸೊ ಇದು ಯಾವುದೇ ರೀತಿ ಚೈನ್ ಸಿಸ್ಟಮ್ ಅಲ್ಲ, ಕ್ಲಿಯರ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಚೈನ್ ಸಿಸ್ಟಮ್ ಆಗಿದ್ರೆ ಕಂಪ್ನಿ ಕೂಡ 5 ಇಯರ್ವರೆಗೂ ರನ್ ಆಗ್ತಾ ಇರಲಿಲ್ಲ, ಇಷ್ಟೊತ್ತಿಗೆ ಮುಚ್ಚೋಗ್ತಾ ಇತ್ತು. ಯಾವುದೇ ಒಂದು ಕಂಪ್ನಿ ಫೇಕ್ ಸ್ಕ್ಯಾಮ್ ಆಗಿದ್ರೆ ನಿಮಗೆ ಲೈವ್ ಇವೆಂಟ್ಗಳನ್ನ ಮಾಡೋದಿಲ್ಲ. ಸೊ ಇದರಲ್ಲಿ ಪ್ರತಿ ವರ್ಷ ಕಂಪ್ನಿಯಿಂದ 5ರಿಂದ 6 ಸಲ ವರ್ಷಕ್ಕೆ ಲೈವ್ ಇವೆಂಟ್ಸ್ ಅನ್ನ ಮಾಡ್ತಾರೆ. ಲೈವ್ ಇವೆಂಟ್ಸ್ ಅಲ್ಲೇ ನಾನು ಇದನ್ನೆಲ್ಲ ತಗೊಂಡಿರೋದು. ಸೊ ಕಂಪ್ನಿ ಜೆನ್ಯೂನ್ ಇದೆಯೋ ಇಲ್ವೋ, ಲೈವ್ ಇವೆಂಟ್ಸ್ ನಾನು ಹೋಗಿರ್ತೀನೋ ಇಲ್ವೋ ಎಲ್ಲ ಕೂಡ ಅಪ್ಡೇಟ್ಸ್ ಮಾಡ್ತೀನಿ, ನಿಮಗೆ ಚೆಕ್ ಮಾಡ್ಕೊಳ್ಬೋದು. ಅಂಡ್ ಎಲ್ರಿಗೂ all the very best, best decision ತಗೊಂಡು ನಿಮ್ಮ ಜರ್ನಿಯನ್ನ ಸ್ಟಾರ್ಟ್ ಮಾಡಿ. ಈ ತರ ಒಂದು ಆಪರ್ಚುನಿಟಿ ಎಲ್ರಿಗೂ ಸಿಗೋದಿಲ್ಲ, ಸಿಕ್ಕಾಗ ಯೂಸ್ ಮಾಡ್ಕೊಳ್ಳಿ. Thank you.